ಸಾಹಿತ್ಯ ಸಂಚಲನ ಪ್ರಥಮ ಪಿಯುಸಿ ಕನ್ನಡ. ಪದ್ಯ ಎರಡು, ವಚನಗಳು. ರಚನಾಕಾರರು ಅಲ್ಲಮ ಪ್ರಭು. ಹನ್ನೆರಡನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯ ಅವರಿಂದ ಪ್ರಾರಂಭವಾದ ವಚನ ಸಾಹಿತ್ಯ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮಪ್ರಭು ಮುಂತಾದ ಶಿವಶರಣರಿಂದ ಮುಂದುವರೆದು ಕನ್ನಡ ಸಾಹಿತ್ಯಕ್ಕೆ ಅತ್ಯುನ್ನತವಾದ ಕೊಡುಗೆಯನ್ನು ನೀಡಿದೆ. ಈ ವಚನಗಳು ಜನಸಾಮಾನ್ಯರಿಗೆ ಅವರ ಜೀವನವನ್ನು ಹಸನುಗೊಳಿಸುವಲ್ಲಿ ದಾರಿದೀಪಗಳಾಗಿವೆ. ಇವು ಅತ್ಯಂತ ಸರಳವಾಗಿದ್ದು ಎಲ್ಲರ ಮನ ಮುಟ್ಟುವಂತಿವೆ. ಅಲ್ಲಮ ಪ್ರಭು ಅವರ ಕಾಲ ಹನ್ನೊಂದು ನೂರ ಅರವತ್ತು. ಇವರು ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆಯಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆ ಇವರ ಜನ್ಮಸ್ಥಳ. ಯೌವನದಲ್ಲಿಯೇ, ಅಂದರೆ ಇವರು ಯೌವನಾವಸ್ಥೆಯಲ್ಲಿದ್ದಾಗ, ಯುವಕರಿದ್ದಾಗಲೇ ಇವರಿಗೆ ವಿರಕ್ತಿ ಮೂಡಿದೆ. ವಿರಕ್ತಿ ಕಡೆ ಮುಖ ಮಾಡಿ ನಡೆದವರು ಇವರಾಗಿದ್ದರು. ಅಂದರೆ ವೈರಾಗ್ಯ ಹುಟ್ಟುತ್ತೆ ಅವಾಗೆ. ಅಂದರೆ ಸಂಸಾರಿಕ ಈ ಭೋಗ ಎಲ್ಲವನ್ನ ತೊರೆದು ವೈರಾಗ್ಯ, ಈ ಆಧ್ಯಾತ್ಮದ ಕಡೆಗೆ ಇವರು ಬರ್ತಾರೆ. ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ, ಬನವಾಸಿಗೆ ಬರ್ತಾರೆ, ಅಲ್ಲಿ ಇರ್ತಕ್ಕಂಥ ಮಧುಕೇಶ್ವರ ದೇವಾಲಯದಲ್ಲಿ ಮದ್ದಳೆ ಬಾರಿಸುವಂಥ ಸೇವೆ ಮಾಡ್ತಾಯಿದ್ರು. ಮದ್ದಳೆ ಅನ್ನೋದು ಅದೊಂದು ತಾಳವಾದ್ಯ. ಮದ್ದಳೆಯನ್ನು ನುಡಿಸ್ತಾ ನುಡಿಸ್ತಾ ಆ ಶಿವನ, ಆ ದೇವರ ಧ್ಯಾನದಲ್ಲಿ ಸಂಪೂರ್ಣವಾಗಿ ಮುಳುಗಿ ತಮ್ಮನ್ನು ತಾವು ಆಳವಾಗಿ ಆತ್ಮಚಿಂತನೆಯನ್ನು ಮಾಡಿದರು, ಯೋಚನೆಯನ್ನು ಮಾಡಿದರು. ತಮ್ಮನ್ನು ತಾವು ತಮ್ಮ ಅಂತರಂಗವನ್ನು ಹೊಕ್ಕು ಅವಲೋಕನೆಯನ್ನು ಮಾಡಿ ಜಗತ್ತಿಗೆ ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ವಚನಗಳ ರೂಪದಲ್ಲಿ ಇವರು ನೀಡಿದ್ದಾರೆ. ಮಾರ್ಗದರ್ಶನವನ್ನು ಒಂದು ಸಾಹಿತ್ಯದ ರೂಪದಲ್ಲಿ, ವಚನಗಳ ರೂಪದಲ್ಲಿ ನೀಡಿದ್ದಾರೆ. ಇವರು ಭಾರತದ ಸಂಸತ್ತು, ಪ್ರಪ್ರಥಮ ಸಂಸತ್ತು ಅಂತ ಹೆಗ್ಗಳಿಕೆಗೆ ಪ್ರ ಪಾತ್ರ ಆಗಿರ್ತಕ್ಕಂಥ ಅನುಭವ ಮಂಟಪದ ರೂವಾರಿಯಾಗಿದ್ದರು, ಮುಖ್ಯ ಅಧ್ಯಕ್ಷರಾಗಿದ್ದರು. ನಂತರ ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಕಲೇಶ ಮಾದರಸ ಮುಂತಾದ ಶರಣು ಶರಣೆಯರಿಗೆ ಎಲ್ರಿಗೂ ಕೂಡ ಮಾರ್ಗದರ್ಶನವನ್ನು ನೀಡ್ತಾ ಇದ್ದರು. ಅಲ್ಲಮ ಪ್ರಭು ಅವರ ವಚನಗಳು ಪ್ರತಿಭಟನಾತ್ಮಕ, ಅಂದರೆ ಕೆಟ್ಟದರ ವಿರುದ್ಧ ಹೋರಾಡೋದನ್ನು ಕಲಿಸ್ಕೊಡ್ತಾ ಇದ್ದವು. ವಿಚಾರಾತ್ಮಕ, ಯೋಚನೆ ಮಾಡೋದನ್ನು ಹಾಗೂ ವಿಮರ್ಶಾತ್ಮಕ, ಚರ್ಚಿಸೋದನ್ನು, ಒಳ್ಳೆಯದು ಕೆಟ್ಟದ್ದು ಯಾವುದು ಅನ್ನೋದು ಯೋಚಿಸೋದನ್ನು, ಈ ಎಲ್ಲ ಅಂಶಗಳನ್ನು ಒಳಗೊಂಡು ಸತ್ಯದ ದಾರಿಯ ಕಡೆಗೆ ಕೊಂಡೊಯ್ಯುವಂಥವುಗಳು ಇವರ ವಚನಗಳಾಗಿದ್ದವು. ಇವರ ವಚನದಲ್ಲಿ ನೇರವಾದ ಮಾತುಗಳು, ನೇರವಾದ ಪದಗಳನ್ನು ಉಪಯೋಗ ಮಾಡಲಾಗಿದೆ. ಅಲ್ಲಮ ಪ್ರಭು ಅವರು ತಮ್ಮ ವಚನದಲ್ಲಿ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಅಳುಕದೆ, ಹಿಂದೆ ಮುಂದೆ ನೋಡದೆ, ಹೆದರದೆ ನೇರವಾಗಿ ಹೇಳಿರೋದು ಇವರ ವಚನದ ವೈಶಿಷ್ಟ್ಯ ಆಗಿದೆ. ತಾವು ಏನು ಅಂತರಾವಲೋಕನವನ್ನು ಮಾಡಿ ಅನುಭವವನ್ನು ಪಡೆದಿದ್ದಾರೋ, ಲೋಕದ ಅನುಭವವನ್ನು ಏನು ಪಡೆದಾರ ಅದನ್ನೇ ಎಲ್ಲರಿಗೂ ತಿಳಿಸುವಂತಹ, ಹಂಚುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾದರೆ ಇವರ ವಚನದಲ್ಲಿರ್ತಕ್ಕಂಥ ವಸ್ತು ವಿಷಯ ಏನನ್ನು ಹೇಳಿದ್ದಾರೆ ವಚನದಲ್ಲಿ? ಇವರು ವಚನದಲ್ಲಿ ದೇಹವನ್ನು ಬಂಡಿಗೆ ಹೋಲಿಸಿದ್ದಾರೆ. ಆ ದೇಹವನ್ನು ಆಳ್ತಕ್ಕಂಥವುಗಳು ಯಾವುವು? ಪಂಚೇಂದ್ರಿಯಗಳು. ಅವುಗಳನ್ನು ನಿಯಂತ್ರಣದಲ್ಲಿ ಇಡಬೇಕಿಲ್ಲ ಅಂದರೆ ಅನಾಹುತ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಆಡಂಬರ, ಈ ಡಾಂಬಿಕತೆ, ಯಾಂತ್ರಿಕತೆ ಅನ್ನೋದು ಇದು ಭಕ್ತಿ ಅಲ್ಲ, ನಿಜವಾದ ಭಕ್ತಿ ಅಲ್ಲ ಅಂತ. ಅದರ ಜೊತೆಗೆ ನಿಜವಾದ ಶರಣ ಯಾರು, ನಿಜವಾದ ಪೂಜೆ ಭಕ್ತಿ ಹೇಗಿದೆ ಅನ್ನೋದು ಅದನ್ನು ಖಂಡಿಸುವಂಥದ್ದು. ಹಾಗೆ ದೇವರನ್ನೇ ಪ್ರಶ್ನೆ ಮಾಡುವಂಥ, ನಾನೇ ದೇವರು ಎನ್ನುವಂತಹ ಧೈರ್ಯ ಇವರ ವಚನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಪೀಠಿಕೆ: ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕೆಂಬುದು ನಮ್ಮ ಪಾರಂಪರಿಕ ನಂಬಿಕೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ನಮ್ಮ ಸಾಮರ್ಥ್ಯ ಎಷ್ಟಿದೆ ಅಷ್ಟರಲ್ಲೇ ನಾವು ಬದುಕಬೇಕು. ಅತಿ ಆಸೆ ಮಾಡಬಾರ್ದು, ಅತಿ ಆಸೆ ಗತಿಗೇಡು. ಆಧುನಿಕ ಜೀವನ ಶೈಲಿ ಮಹತ್ವಾಕಾಂಕ್ಷೆಯಿಂದ ಕೂಡಿದೆ. ಆದರೆ ಇವತ್ತಿನ ಆಧುನಿಕ ಜೀವನ ಶೈಲಿ, ಲೈಫ್ ಸ್ಟೈಲ್ ಹೇಗಿದೆ ಅಂದರೆ ಆಸೆ, ಆಸೆ ಅಲ್ಲದೆ ಅತಿಯಾದ ಆಸೆ, ದುರಾಸೆಯಿಂದ ಕೂಡಿದೆ. ಕೇವಲ ಪ್ರದರ್ಶನ, ಆಡಂಬರಕ್ಕೋಸ್ಕರ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದಾನೆ, ಚಂದಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾ ಇದ್ದಾನೆ. ನಿಜವಾದ ಜೀವನವನ್ನು ಮನುಷ್ಯ ಇವತ್ತು ಮರ್ತ್ಬಿಟ್ಟಿದ್ದಾನೆ. ನಾವು ಬೆಲೆ ಕೊಡಬೇಕಾಗಿರೋದು ಚಹಾಕ್ಕೆ, ಕಪ್ಪಿಗೆ ಅಲ್ಲ. ಆದರೆ ಚಹಾಕ್ಕಿಂತ ಕಪ್ಪಿಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾ ಇದ್ದಾನೆ ಮನುಷ್ಯ ಇವತ್ತು. ಹೊರಗಡೆ ಏನು ಕಾಣ್ತಾ ಇದ್ದಾನಲ್ಲ, ಒಳಗಡೆ ಆ ರೀತಿ ಇಲ್ಲ. ಅಂದರೆ ಅಂತರಂಗನೇ ಬೇರೆ, ಬಹಿರಂಗನೇ ಬೇರೆ. ಹೀಗೆ ಬೇರೆ ಬೇರೆ ರೀತಿಯಾಗಿ ಸಮಯಕ್ಕೆ ತಕ್ಕಂತೆ ಬದಲಾಗುವಂಥ ಸ್ಥಿತಿ ಮನುಷ್ಯನದು ಇದೆ. ಆದರೆ ಇಲ್ಲಿ ಯಾರು ಹಸಿದವರಿಗೆ ಅನ್ನವನ್ನು ಕೊಡ್ತಾರೆ, ಕಷ್ಟದಲ್ಲಿರುವವರಿಗೆ ಸಹಾಯವನ್ನು ಮಾಡ್ತಾರೆ, ಅವರೇ ನಿಜವಾದ ದೇವರು. ವಚನಗಳ ಪದಗಳ ಅರ್ಥ, ಭಾವಾರ್ಥವನ್ನು ಹೇಳ್ತಾ ಹೋಗ್ತೀನಿ. ನೀವು ನೋಟ್ಸ್ ಮಾಡ್ತಾ ಹೋಗಿ, ನಿಮಗೆ ನೆಕ್ಸ್ಟ್ ಕ್ವಶನ್ ಆನ್ಸರ್ಸ್ ಸಂದರ್ಭಕ್ಕೆ ಹೆಲ್ಪ್ ಆಗುತ್ತೆ. ವಚನ ಒಂದು: ಕಾಲುಗಳೆಂಬವು ಗಾಲಿ ಕಂಡಯ್ಯ. ಗಾಲಿ ಅಂದರೆ ಚಕ್ರ. ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆವವರೈವರು. ಹೊಡೆವವರು ಅಂದರೆ ನಡೆಸುವವರು, ಚಲಾಯಿಸುವವರು. ಐವರು ಅಂದರೆ ಐದು ಜನ. ಮಾನಿಸರು, ಮಾನಿಸರು ಅಂದರೆ ಮನುಷ್ಯರು. ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಅವರಿಚ್ಛೆಯ ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿದಿತ್ತು ಗುಹೇಶ್ವರ. ಅವರಿಚ್ಛೆ ಅವರ ಆಸೆಯನ್ನು, ಅರಿದು ಅಂದರೆ ತಿಳಿದು, ಹೊಡೆಯದಿದ್ದರೆ ಅಂದರೆ ನಡೆಸದಿದ್ದರೆ, ಅದರಚ್ಚು ಅಂದರೆ ಅದರ ಭಾಗ, ಬಂಡಿಯ ಭಾಗನೇ ಮುರಿದು ಬೀಳುತ್ತೆ ಅಂತ. ಸಂಸಾರವೆಂಬುದು ಸಾಗರ ಹೊಳೆಯಪ್ಪ, ಈಸ ಬಲ್ಲವನಿಗೆ ಎದೆಯುದ್ದ.
ಈ ಜನಪದ ಹಾಡನ್ನು ನೀವು ಕೇಳಿರ್ಬೋದು. ಸಂಸಾರವನ್ನು ಜನಪದರು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಸಾಗರಕ್ಕೆ ಹೋಲಿಸ್ತಾ ಇದ್ದಾರೆ. ಈ ಯಾರಿಗೆ ಈಜಲು ಬರುತ್ತಾ ಅವರಿಗೆ ಸಾಗರದಲ್ಲಿರ್ತಕ್ಕಂತಹ ನೀರು ಎಲ್ಲಿವರೆಗೆ ಆಗುತ್ತೆ? ಎದೆವರೆಗೆ ಆಗುತ್ತೆ. ಅಂದರೆ ಯಾರಿಗೆ ಈಜಲು ಬರುತ್ತೆ ಅವರು ಸಂಸಾರವನ್ನು, ಸಾಗರ ಎನ್ನುವಂಥ ಸಂಸಾರವನ್ನು ಗೆದ್ದ ಹಾಗೆ ಅಂತ. ಅಂದರೆ ಮನುಷ್ಯನ ಜೀವನ ಅತ್ಯಂತ ಕಷ್ಟಕರ, ಸಮಸ್ಯೆಯ ಸುಳಿ. ಇದನ್ನು ಹೇಗೆ ಸರಳವಾಗಿ ಹಾಗೆಯೇ ಸುಂದರವಾಗಿ ಮಾಡಿಕೊಳ್ಬೇಕು ವಚನಕಾರರಾದ ಅಲ್ಲಮ ಪ್ರಭು ಅವರು ಈ ವಚನಗಳಲ್ಲಿ ಹೇಳ್ತಾ ಇದ್ದಾರೆ. ಕಾಲುಗಳೆಂಬುವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಅಂದರೆ ಇಲ್ಲಿ ಅಲ್ಲಮ ಪ್ರಭು ಅವರು ದೇಹವನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಬಂಡಿಗೆ ಹೋಲಿಸ್ತಾ ಇದ್ದಾರೆ. ಹಾಗೆ ಮತ್ತೊಂದು ಕಡೆ ಬಸವಣ್ಣನವರು ಏನು ಹೇಳಿದರು? ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ. ಅಂದರೆ ಅಲ್ಲಿ ಬಸವಣ್ಣನವರು ದೇಹವನ್ನು ಯಾವುದಕ್ಕೆ ಹೋಲಿಸಿದ್ರು? ದೇವಾಲಯಕ್ಕೆ ಹೋಲಿಸಿದ್ರು. ಆಗ ಕಾಲು ಏನಾಗುತ್ತೆ? ಕಂಬದಂತೆ. ದೇಹನೇ ದೇವಾಲಯ ಆದರೆ ಕಾಲು ಏನು ಕಂಬದಂತೆ ಆಗುತ್ತೆ. ಇಲ್ಲಿ ಅಲ್ಲಮ ಪ್ರಭುಗಳು ದೇಹವನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಬಂಡಿಗೆ ಹೋಲಿಸ್ತಾ ಇದ್ದಾರೆ, ಎತ್ತಿನ ಬಂಡಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾದರೆ ಕಾಲುಗಳು ಏನು ಗಾಲಿ ಇದ್ದಂತೆ, ಚಕ್ರಗಳಿದ್ದಂತೆ. ಬಂಡಿ, ಒಂದು ಬಂಡಿ ಮುಂದೆ ಸಾಗೋದಕ್ಕೆ ಗಾಲಿಗಳು ಬೇಕು, ಚಕ್ರಗಳು ಬೇಕು. ಅದೇ ರೀತಿಯಾಗಿ ದೇಹ ಎನ್ನುವಂತಹ ಬಂಡಿ ಮುಂದೆ ಸಾಗೋದಕ್ಕೆ ಕಾಲು ಎನ್ನುವಂತಹ ಚಕ್ರಗಳು ಬೇಕು. ದೇಹವನ್ನು ಮತ್ತೆ ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ತುಂಬಿದ ಬಂಡಿಗೆ ಹೋಲಿಸಿದ್ದಾರೆ. ತುಂಬಿದ ಬಂಡಿ ಅಂತಂದರೆ ಏನು? ಇಲ್ಲಿ ಅಂಗಗಳು, ರಕ್ತ, ಮಾಂಸ, ಮಜ್ಜೆಗಳಿಂದ ಕೂಡಿರುವಂತಹ ಒಂದು ಬಂಡಿ ಅಂತ. ಅದಕ್ಕೆ ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ ಅಂತ ಹೇಳ್ತಾ ಇದ್ದಾರೆ. ಬಂಡಿಯ ಹೊಡೆಯುವವರ್ ಐವರು ಮಾನಿಸರು. ಅಂದರೆ ಬಂಡಿಯನ್ನು ನಡೆಸುವವರು ಯಾರು? ಐದು ಜನ ಮಾನಿಸರು. ಐದು ಜನರು ಯಾರು? ಪಂಚೇಂದ್ರಿಯಗಳು ಅಂತ. ನೋಡಿ, ಇಲ್ಲಿ ಎತ್ತಿನ ಬಂಡಿಯನ್ನು ನಿಯಂತ್ರಿಸುವವರು ಯಾರಾಗಿರ್ತಾರೆ? ಮನುಷ್ಯರಾಗಿರ್ತಾರೆ. ಆದರೆ ಮನುಷ್ಯನ ದೇಹ ಎನ್ನುವಂತಹ ಬಂಡಿಯನ್ನು ನಿಯಂತ್ರಿಸುವವರು, ಚಲಾಯಿಸುವವರು ಯಾರು? ಪಂಚೇಂದ್ರಿಯಗಳು. ಪಂಚ ಅಂದರೆ ಐದು, ಇಂದ್ರಿಯಗಳು ಅಂತಂದರೆ ಅಂಗಗಳು ಅಥವಾ ಭಾಗಗಳು ಅಂತ. ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇವುಗಳು ಮನುಷ್ಯನ ತುಂಬಿದ ದೇಹ ಎನ್ನುವಂತಹ ಬಂಡಿಯನ್ನು ನಿಯಂತ್ರಣದಲ್ಲಿಡುತ್ತವೆ, ಚಲಾಯಿಸುತ್ತವೆ. ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ. ಅಂದರೆ ಈ ಪಂಚೇಂದ್ರಿಯಗಳು ಏನಿದಾವು ಇವು ಒಂದಕ್ಕೊಂದು ಸಮ ಇಲ್ಲ, ಎಲ್ಲವೂ ಭಿನ್ನ ಭಿನ್ನ. ಒಬ್ಬನೇ ಮನುಷ್ಯ ಬಂಡಿಯನ್ನು ಓಡಿಸ್ತಾನಲ್ಲ, ಸರಳವಾಗಿ ನಿಯಂತ್ರಣದಲ್ಲಿಡ್ಬೋದು. ಆದರೆ ಮನುಷ್ಯನ ದೇಹ ಎನ್ನುವಂತಹ ಬಂಡಿಯನ್ನು ಈ ಪಂಚೇಂದ್ರಿಯಗಳು ಏನು ಓಡಿಸ್ತಾ ಇದ್ದಾವಲ್ಲ, ಇವುಗಳನ್ನು ನಿಯಂತ್ರಿಸೋದು, ಹದ್ದು ಬಸ್ತಲ್ಲಿಡೋದು ಅಷ್ಟು ಸರಳ ಅಲ್ಲ, ತುಂಬ ಕಷ್ಟಕರವಾಗಿರೋದು.
ಇದು ಹೇಗಾಗತ್ತೆ? ಎತ್ತು ಏರಿಗೆ ಕೋಣ ಕೇರಿಗೆ ಎಳೆದಂಗಾಗತ್ತೆ. ಹಿಂಡು ಮಂದಿ ಸೇರಿ ತೊಗಲನ್ನು ಹದಗೆಡಿಸಿದ್ರು ಅಂತಾರಲ್ಲ, ಹಾಗಾಗತ್ತೆ. ಕಣ್ಣು ನೋಡಿದ ಕಡೆ ಎಳ್ಕೊಂಡೋಗುತ್ತೆ, ಕಿವಿ ತಾನು ಕೇಳಿರುವಂತಹ ಶಬ್ದದ ಕಡೆ ಎಳ್ಕೊಂಡೋಗುತ್ತೆ, ಮೂಗು ವಾಸನೆ ಕಡೆ ಕೊಂಡೊಯ್ದರೆ ನಾಲಿಗೆ ರುಚಿ ಕಡೆ ಕೊಂಡೊಯ್ಯುತ್ತೆ, ಚರ್ಮ ಸ್ಪರ್ಶದ ಕಡೆ, ಸಂವೇದನದ ಕಡೆ ಎಳೆದುಕೊಂಡು ಹೋಗುತ್ತೆ. ಹಿಂಗಾದರೆ ಬಂಡಿ ನಿಯಂತ್ರಣದಲ್ಲಿ ಇಲ್ಲದೇ ಮುಗುಚ್ಕೊಂಡು ಬಿದ್ದೋಗ್ಬಿಡುತ್ತೆ. ಅದನ್ನೇ ಅಲ್ಲಮ ಪ್ರಭು ಅವರು ಹೇಳ್ತಾ ಇದ್ದಾರೆ ನೋಡಿ. ಅದರಿಚ್ಛೆಯ ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ಅಂದರೆ ಏನು? ಹೀಗೆ ನಾವು ಪಂಚೇಂದ್ರಿಯಗಳ ಇಚ್ಛೆಯಂತೆ ನಡೆದ್ರೆ, ಅದರ ಪ್ರಕಾರನೇ ನಡೆದ್ರೆ, ಪಂಚೇಂದ್ರಿಯಗಳ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ತಾ ಹೋದರೆ, ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಎನ್ನುವಂತಹ ಅರಿಷಡ್ವರ್ಗಗಳ ಬೆನ್ನಹತ್ತಿ ಹೋದರೆ ಅದರಚ್ಚು ಮುರಿದಿತ್ತು. ಅದರಚ್ಚು ಮುರಿದಿತ್ತು ಅಂದರೆ ಆ ಬಂಡಿಯ ಭಾಗನೇ ಮುರಿದು ಬಿದ್ದುಬಿಡುತ್ತೆ, ನಿಯಂತ್ರಣನೇ ಇರೋದಿಲ್ಲ. ಅಂದರೆ ಇಲ್ಲಿ ಜೀವನ ಎನ್ನುವಂತಹ ಬಂಡಿ ಮುಂದೆ ಸಾಗೋದಿಲ್ಲ, ಅದು ಅಲ್ಲಿಗೇ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಜೀವನ ಮುಂದೆ ಸಾಗಬೇಕಾದ್ರೆ, ಸರಳವಾಗಿ ನಡಿಬೇಕಾದ್ರೆ, ಒಂದು ಗುರಿ, ಆಸೆ, ಆಕಾಂಕ್ಷೆಗಳನ್ನು ಇಟ್ಟು ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಮೊದಲು ನಾವೇನು ಮಾಡಬೇಕು? ಪಂಚೇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿಟ್ಕೊಂಡಿರಬೇಕು. ಬದಲಾಗಿ ನಾವೇ ಪಂಚೇಂದ್ರಿಯಗಳ ಹಿಡಿತದಲ್ಲಿ ಇರಬಾರ್ದು, ಪಂಚೇಂದ್ರಿಯಗಳ ನಿಯಂತ್ರಣದಲ್ಲಿ ಇರಬಾರ್ದು. ಅವು ಹೇಳ್ದಂಗೆ ನಾವು ಕೇಳಬಾರ್ದು, ನಾವು ಹೇಳ್ದಂಗೆ ಪಂಚೇಂದ್ರಿಯಗಳು ಕೇಳಬೇಕು. ಅಂದಾಗ ಮಾತ್ರ ಜೀವನದ ಬಂಡಿ ಸರಿಯಾಗಿ, ಸರಳವಾಗಿ, ಯಾವ ಸಮಸ್ಯೆ ಇಲ್ಲದೇ ಚಲಿಸೋದಕ್ಕೆ ಸಾಧ್ಯ. ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದಂತಹ ನಿಯಮ, ಚೌಕಟ್ಟು ಇರುತ್ತೆ. ಆ ಚೌಕಟ್ಟಿನ ಒಳಗಡೆನೇ ಇದ್ದು ಗೌರವ ಮರ್ಯಾದೆಯಿಂದ ನಡೆದುಕೊಳ್ಬೇಕು. ಅಂದಾಗ ಮನುಷ್ಯನ ಜೀವನ ಎನ್ನುವಂತಹ ಬಂಡಿ ಸರಳವಾಗಿ, ಸುಖದಾಯಕವಾಗಿ ಸಾಗುತ್ತೆ. ವಚನ ಎರಡು. ಹೊಟ್ಟೆಯ ಮೇಲೆ ಕಟ್ಟೋಗರದ, ಕಟ್ಟೋಗರ ಅಂದರೆ ಕಟ್ಟು ಪ್ಲಸ್ ಓಗರ. ಕಟ್ಟು ಅಂದರೆ ಕಟ್ಟೋದು ಅಂತ, ಓಗರ ಅಂತಂದ್ರೆ ಏನು? ಅನ್ನ. ಮೊಟ್ಟೆ, ಮೊಟ್ಟೆಯ ಕಟ್ಟಿದಡೇನು. ಮೊಟ್ಟೆ ಅಂದ್ರೇನು? ಗಂಟು ಅಂತ. ಮೊಟ್ಟೆಯ ಕಟ್ಟಿದಡೇನು. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು. ಹಸಿವು ಹೋಹುದೇ, ಹೋಹುದೇ ಅಂದರೆ ಹೋಗುವುದೇ, ನಿವಾರಿಸಲು ಸಾಧ್ಯವೇ. ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು. ಸ್ವಾಯತ ಅಂದರೆ ಧರಿಸುವಿಕೆ ಅಂತ. ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು ಭಕ್ತನಾಗಬಲ್ಲನೆ.
ಇಟ್ಟ ಕಲ್ಲು ಮೆಳೆಯ ಮೇಲೆ, ಮೆಳೆ ಅಂದರೆ ಪೊದೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ. ಇಂತಪ್ಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಇಂತಪ್ಪವರ ಅಂದರೆ ಇಂಥವರನ್ನು, ಕಂಡಡೆ ಅಂದರೆ ನೋಡಿದರೆ, ಕಂಡ್ರೆ ಅಂತ. ಈ ವಚನದಲ್ಲಿ ಅಲ್ಲಮ ಪ್ರಭು ಅವರು ಆಡಂಬರ, ಡಾಂಬಿಕ ಭಕ್ತಿ, ಜನರು ತಾವು ತೋರಿಕೆಗಾಗಿ ಮಾಡುವಂತಹ ಕೆಲಸ, ಉಪಯೋಗವಿಲ್ಲದೆ ಒಂದು ಮಹತ್ವ ಇಲ್ಲದೇನೆ ಬೇರೆಯವರಿಗೋಸ್ಕರ ಮಾಡುವಂತಹ ಕೆಲಸ, ಸುಮ್ಮನೆ ಹೇಗಿರುತ್ತೆ ಅದು? ಸುಮ್ಮನೆ ಖಾಲಿ ಡಬ್ಬಿ ಸೌಂಡ್ ಮಾಡ್ದಂಗಿರುತ್ತೆ. ನಾವು ಮಾಡುವಂತಹ ಪ್ರತಿ ಕೆಲಸಕ್ಕೂ ಅರ್ಥ ಇರಬೇಕು, ಮನಸ್ಸಿನಿಂದ ಮಾಡಬೇಕು. ಮನೆಯವರು ಬೈತಾರಂತ ಸುಮ್ಮನೆ ಪುಸ್ತಕ ಹಿಡಿದು ಕೂತ್ರೆ ಅಲ್ಲ. ಅದನ್ನೇ ಸೊನ್ನಲಿಗೆ ಸಿದ್ದರಾಮ ಅವರು ಕೂಡ ಹೇಳಿದ್ದಾರೆ, ವೇಷ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ್ಕ. ಅದೇ ರೀತಿಯಾಗಿ ಅಲ್ಲಮ ಪ್ರಭು ಅವರು ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಹುದೇ. ಅಂದರೆ ಹೊಟ್ಟೆಯ ಹಸಿವು, ಹಸಿವಾಗುತ್ತೆ. ಹಸಿವೆಯನ್ನು ನಿವಾರಿಸೋದಕ್ಕೆ ಏನು ಮಾಡಬೇಕು? ಊಟವನ್ನು ಮಾಡಬೇಕು. ಊಟವನ್ನು ಮಾಡಿದಾಗ ಮಾತ್ರ ಏನಾಗುತ್ತೆ, ಅಲ್ಲಿ ಹಸಿವು ಕಡಿಮೆ ಆಗುತ್ತೆ, ಹೊಟ್ಟೆ ತುಂಬುತ್ತೆ. ಅದರ ಬದಲಾಗಿ ಹಸಿವಾಗಿದೆ ಅಂದ್ಕೊಂಡು ಅನ್ನವನ್ನು, ಊಟವನ್ನು ಹೊಟ್ಟೆಯ ಮೇಲೆ ಕಟ್ಟಿದರೆ ಹಸಿವೇನಾದರೂ ಕಡಿಮೆ ಆಗುತ್ತಾ? ಇಲ್ಲ. ಎಂಥ ರುಚಿಯಾದಂತಹ ಅಡುಗೆ, ಮೃಷ್ಟಾನ್ನ ಭೋಜನವನ್ನೇ ನೀವು ಹೊಟ್ಟೆ ಮೇಲೆ ಕಟ್ಟರೆ ಅದು ಹಸುವನ್ನು ಕಡಿಮೆ ಮಾಡುತ್ತಾ? ಇಲ್ಲ. ಹಸಿವು ಕಡಿಮೆ ಮಾಡಬೇಕಂದ್ರೆ ಏನು ಮಾಡಬೇಕು? ಅದು ಆಹಾರ, ಅನ್ನ ಉದರದೊಳಗೆ, ಹೊಟ್ಟೆಯ ಒಳಗಡೆ ಹೋಗಬೇಕು. ಅಂದಾಗ ಮಾತ್ರ ಹಸಿವು ನೀಗುತ್ತೆ. ಮತ್ತು ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ. ಅದೇ ರೀತಿಯಾಗಿ ಹೊಟ್ಟೆ ಮೇಲೆ ಆಹಾರವನ್ನು ಕಟ್ಕೊಂಡ್ರೆ ಹೊಟ್ಟೆ ಹೇಗೆ ತುಂಬೋದಿಲ್ಲವೋ ಅದೇ ರೀತಿಯಾಗಿ ದೇಹದ ಮೇಲೆ ಲಿಂಗವನ್ನು ಧರಿಸೋದ್ರಿಂದ ಅವನು ಭಕ್ತನಾಗೋದಿಲ್ಲ. ಒಂದು ಲಿಂಗವನ್ನು, ಲಿಂಗುನ ಕೊರಳಲ್ಲಿ ಹಾಕ್ಕೊಳ್ಳೋದ್ರಿಂದ ಭಕ್ತನಾಗಿ ಬಿಡ್ತಾನ ಆತ? ಇಲ್ಲ. ಬದಲಾಗಿ ಒಬ್ಬ ಭಕ್ತನಾಗಬೇಕಾದ್ರೆ ಮನಸ, ಕಾಯ, ವಾಚ ಪರಿಶುದ್ಧವಾಗಿರಬೇಕು, ಅಂತರಂಗ ಬಹಿರಂಗ ಶುದ್ಧವಾಗಿರಬೇಕು. ಅವನೇ ನಿಜವಾದ ಭಕ್ತ. ಹೇಳೋದು ಆಚಾರ, ಮಾಡೋದು ಅನಾಚಾರ. ಕೊರಳಲ್ಲಿ ಲಿಂಗವನ್ನು ಧರಿಸಿ ನ್ಯಾಯ, ನೀತಿ, ಧರ್ಮದ ಮಾರ್ಗದಲ್ಲಿ ನಡೆಯುತ್ತಿದ್ದರೆ ಅವನು ಭಕ್ತನು ಆಗೋದಿಲ್ಲ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ. ಅಂದರೆ ಒಂದು ಕಲ್ಲು, ಯಾವುದೋ ಒಂದು ಕಲ್ಲನ್ನು ಒಂದು ಪೊದೆಯಲ್ಲೋ ಒಂದು ಬೇಲಿಯಲ್ಲೋ ಇಟ್ಟರೆ ಅದು ಏನೋ ಲಿಂಗ ಅಂತ ಅನ್ಸ್ಕೊಳ್ಳುತ್ತಾ? ಅದು ಲಿಂಗ ಆಗ್ಬಿಡುತ್ತಾ? ಇಲ್ಲ. ಪೊದೆ ಅಥವಾ ಬೇಲಿ ಭಕ್ತ ಆಗ್ತಾನ? ಸಾಧ್ಯ ಇಲ್ಲ. ಕಲ್ಲನ್ನು ಇಟ್ಟಾತ ಗುರು ಆಗೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಭಕ್ತಿಯಿಂದ, ಧ್ಯಾನದಿಂದ, ಒಳ್ಳೆಯ ಮನಸ್ಸಿನಿಂದ ಒಂದು ಕಲ್ಲನ್ನು ಕೆತ್ತಿ ಆಕಾರಕ್ಕೆ ತಂದು ಭಕ್ತಿ ಭಾವದಿಂದ ಸ್ಥಾಪಿಸಿದಾಗ ಅದು ಲಿಂಗ ಆಗುತ್ತೆ. ಸ್ಥಾಪಿಸಿದವರು ಗುರು ಆಗ್ತಾರೆ. ಅವರಿಗೂ ಕೂಡ ಒಳ್ಳೆಯ ಮನಸ್ಸಿರಬೇಕು, ಭಕ್ತಿ ಭಾವ ಇರಬೇಕು. ಆ ಗುರುವಿನ ಮಾರ್ಗದರ್ಶನದಲ್ಲಿ ನಡೆಯುವವ ಏನಾಗ್ತಾನೆ? ಭಕ್ತನಾಗುತ್ತಾನೆ. ಇಂತಪ್ಪವರ ಕಂಡರೆ ನಾಚುವೆನಯ್ಯ ಗುಹೇಶ್ವರ. ಇಂತಪ್ಪವರ ಕಂಡರೆ ಅಂದರೆ ಇಂಥವರನ್ನು ಕಂಡರೆ, ಎಂಥರನ್ನು ಕಂಡರೆ? ಆಡಂಬರ, ಡಾಂಬಿಕ ಭಕ್ತಿಯನ್ನು ಕಂಡರೆ, ಸುಮ್ಮನೆ ಲಿಂಗವನ್ನು ಧರಿಸಿ ನಾನು ಭಕ್ತ ಅಂತ ಹೇಳಿಕೊಂಡು ಓಡಾಡೋರ್ನ, ನಾನು ಗುರು, ಗುರುವಿನ ಒಂದು ಅರ್ಹತೆ, ಒಂದು ಭಕ್ತಿ ಭಾವ ಇಲ್ಲದೇ ನಾನು ಗುರು ಅಂತ ಹೇಳಿಕೊಂಡು ಓಡಾಡೋರು ಭಕ್ತರಾಗೋದಿಲ್ಲ. ಇಂಥವ್ರನ್ನೆಲ್ಲರನ್ನ ಕಂಡ್ರೆ ನನಗೇನಾಗುತ್ತೆ? ಅವ್ರ ಮೇಲೆ ನಾಚಿಕೆ ಆಗುತ್ತೆ ಅಂತ ಅಲ್ಲಮ ಪ್ರಭು ಅವರು ಹೇಳ್ತಿದ್ದಾರೆ. ವಚನ ಮೂರು. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ? ಆರೈದು ಒಂದು ಕುಡಿತೆ ಉದಕವನೆರೆವೆ, ಹಸಿದಾಗ ಒಂದು ತುತ್ತು ಓಗರವನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಆರೈದು ಒಂದು ಅಂದರೆ, ಆರೈದು ಅಂದರೆ ಹುಡುಕಾಡಿ, ಕುಡಿತೆ ಅಂದರೆ ಗುಟುಕು, ಉದಕ ಅಂದರೆ ನೀರು, ಎರೆಯೋದು ಅಂದರೆ ನೀರನ್ನು ಹಾಕೋದು, ನೀರನ್ನು ಕೊಡೋದು, ಓಗರ ಅಂದರೆ ಅನ್ನ. ಈ ವಚನದಲ್ಲಿ ಅಲ್ಲಮ ಪ್ರಭು ಅವರು ದೇವರನ್ನೇ ಪ್ರಶ್ನಿಸುತ್ತಾರೆ ಮತ್ತು ನಾನೇ ದೇವರು ಅಂತ ಹೇಳ್ತಾರೆ. ಅವರ ಧೈರ್ಯ ಈ ವಚನದಲ್ಲಿ ಕಂಡು ಬರ್ತಾ ಇದೆ. ನಾ ದೇವನಲ್ಲದೆ ನೀನು ದೇವನೇ, ನಾನು ದೇವ, ನಾನೇ ದೇವರು. ನಾನು ದೇವರು ಅಲ್ಲ ಅಂತಂದರೆ ನೀನಾ ದೇವರು, ನೀನು ಅಲ್ಲ ಅಂತ, ನಾನೇ ದೇವರು ಅಂತ ಇಲ್ಲಿ ಅಲ್ಲಮ ಪ್ರಭು ಅವರು ದೇವರಿಗೆ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ನಾ ದೇವನಲ್ಲದೆ ನೀ ದೇವನೇ, ನಾನು ದೇವನ ಅಲ್ಲ, ನಾ ದೇವ ಅಲ್ಲ ಅಂತಂದರೆ ನೀನು ನೀನು ದೇವನ ಅಂದ್ಕೊಂಡು ಇಲ್ಲಿ ದೇವರಿಗೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ನೀ ದೇವನಾದಡೆ ಎನ್ನನೇಕೆ ಸಲಹೆ? ಒಂದು ವೇಳೆ ನೀನು ದೇವರು, ನೀನು ದೇವರು ಅಂತ ಒಪ್ಕೊಳ್ಳೋಣ, ನೀನು ದೇವರು ಆದರೆ ಎನ್ನನೇಕೆ ಸಲಹೆ, ನನ್ನನ್ನು ಯಾಕೆ ನೀನು ಸಲಹುತ್ತಾ ಇಲ್ಲ, ನನ್ನನ್ನು ನೀನು ಯಾಕೆ ಪೋಷಣೆ ಮಾಡ್ತಾ ಇಲ್ಲ, ಅನ್ನ ನೀರು ಅನ್ನ ಕೊಟ್ಟು ನೀನು ಯಾಕೆ ನನ್ನನ್ನು ರಕ್ಷಣೆ ಮಾಡ್ತಾ ಇಲ್ಲ? ನೀ ದೇವರಂದರೆ ನನ್ನನ್ನು ರಕ್ಷಣೆ ಮಾಡಬೇಕಿತ್ತು, ಅನ್ನ ನೀರನ್ನು ನೀನು ಕೊಡಬೇಕಿತ್ತು, ನೀನು ಮಾಡ್ತಾ ಇಲ್ಲ, ಹಾಗಾದರೆ ನೀನು ದೇವರು ಅಲ್ಲ.
ಆರೈದು ಒಂದು ಕುಡಿತೆ ಉದಕವ ನೆರವೆ, ಹುಡುಕಾಡಿ ಬಂದವರಿಗೆ ಒಂದು ಗುಟುಕು ನೀರನ್ನು ಕೊಡ್ತೀನಿ. ಬಾಯಾರಿಕೆಯಿಂದ ದಣಿದು ಬಂದವರಿಗೆ ನಾನು ನೀರನ್ನು ಕೊಡುವೆ. ಹಸಿದಾಗ ಒಂದು ತುತ್ತು ಓಗರವನಿಕ್ಕುವೆ, ಹಸಿದವರಿಗೆ, ಹಸುವಿನಿಂದ ಬಳಲ್ತಾ ಇರೋರಿಗೆ ಒಂದು ತುತ್ತು ಅನ್ನವನ್ನು ಕೊಡ್ತೀನಿ. ನಾನು ದಣಿದವರಿಗೆ ನೀರನ್ನು ಕೊಡ್ತೀನಿ, ಹಸಿದವರಿಗೆ ಏನು ಅನ್ನವನ್ನು ಕೊಡ್ತೀನಿ. ಅದಕ್ಕೋಸ್ಕರ ನಾ ದೇವ ಕಾಣ ಗುಹೇಶ್ವರ, ಅದಕ್ಕೆ ನಾನೇ ದೇವರು. ಯಾರು ಹಸಿದವರಿಗೆ ಅನ್ನ ಕೊಡ್ತಾರೋ, ದಣದವರಿಗೆ ಬಾಯಾರಿಕೆ ಆದವರಿಗೆ ನೀರನ್ನು ಕೊಡ್ತಾರೋ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತಕ್ಕಂಥವರೇ ನಿಜವಾದ ದೇವರು. ನೀನು ದೇವರಲ್ಲ. ನೀನೇನು ಸಲ ಸಲಹತಾ ಇದ್ದೀಯಾ? ಇಲ್ಲ. ಅನ್ನವನ್ನು ನೀಡ್ತಾ ಇದ್ದೀಯಾ? ಇಲ್ಲ. ನೀರನ್ನು ಕೊಟ್ಟು ನೀನು ಸಲಹತಾ ಇದ್ದೀಯಾ? ಇಲ್ಲ. ನಾನೇ ದೇವರು. ಅನ್ನ ನೀರು ಏನು ಕೊಡ್ತಾ ಇದ್ದೀನಲ್ಲ, ನಾನೇ ನಿಜವಾದ ದೇವರು ಅಂದ್ಕೊಂಡು ಇಲ್ಲಿ ಅಲ್ಲಮ ಪ್ರಭು ಅವರು ಗುಹೇಶ್ವರನಿಗೆ, ದೇವರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಾನೇ ದೇವರು ಅಂತ ಹೇಳುವಂಥ ಒಂದು ಧೈರ್ಯವನ್ನು ನಾವು ಈ ವಚನದಲ್ಲಿ ಕಾಣ್ತಾ ಇದ್ದೀವಿ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಈ ವಿಡಿಯೋವನ್ನು ನಿಧಾನವಾಗಿ ನೋಡಿ, ನೋಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋವನ್ನು ನೋಡ್ತಾ ಇರಿ. ಧನ್ಯವಾದಗಳು.